ಇವತ್ತು Siddaramaiah ನವರು ಬಂದಿದ್ದಾರೆ. ಅವರೇ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ, ಬೇರೆ ಪಕ್ಷದಿಂದ ಬಂದವರು. ಆದ್ರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮ ನಾಯಕರಾಗಿದ್ದಾರೆ. ಒಂದು ರಾಜ್ಯಕ್ಕೆ ಒಂದು ಹೊಸ ಕಾಯಕಲ್ಪವನ್ನ ಕೊಟ್ಟು ಇಡೀ ಸಮಾಜ, ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಹಠಾತ್ ಹಣೆಯಲ್ಲಿ ಬರ್ದಿತ್ತು ಅಂತ ಅಂದ್ರೆ ಎಲ್ಲ ಆಯ್ತದೆ. ಹಣೆಲಿಲ್ಲ ಅಂತ ಅಂತಂದ್ರೆ ಕರ್ಕ ಬಂದ್ಬಿಟ್ಟಿದ್ ಯಾರು? ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು ರೀ. ಯಾರನ್ನ? Siddaramaiah ನವ್ರನ್ನ ಕಳ್ದೋರು. ಹಾ, ಬೀಗ ಹಾಕ್ಬಿಟ್ಟು ಕಳ್ಸ್ಬಿಟ್ರು. ಹಾ, ಸಸ್ಪೆಂಡ್ ಮಾಡಿದ್ರು. ಅವ್ರ ಯೋಗ ಎಲ್ಲಿ ಬರ್ದಿತ್ತು? ಅಲ್ಲಲ್ಲ, ಇಲ್ಲಿ ಬರ್ದಿತ್ತು. ಹೌದಾ ಅಲ್ವಾ? ಹಾ, ನಿಮ್ ಯೋಗನ ಏನಾರ ಯಾರ್ಯಾರು ಬರ್ಬೇಕು ಅಂತಂದ್ರೆ ಬರ್ದಿರ್ತದೆ. ಯಾರನ್ನು ಅಡ್ಡ ಹಾಕಕ್ ಹೋಗ್ಬೇಡಿ. ಯಾರು ಬರ್ತಾರೆ ಇವತ್ತು ಪಕ್ಷ ವೃದ್ಧಿ ಆಗ್ಬೇಕು. ಇವತ್ತು ನಾವು ಒಂದು ಹೆಚ್ಚಿನ ಜವಾಬ್ದಾರಿನಲ್ಲಿ, ಹೆಚ್ಚಿನ ರೀತಿಯಲ್ಲಿ ನಾವು ಮತಗಳನ್ನ ಗಳಿಸ್ಬೇಕು.